ಎಲ್ರಿಗೂ ನಮಸ್ಕಾರ. ಏನು ನಾಳೆ 4/2/2026ರಂದು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಮತ್ತು congress ಪಕ್ಷದ ವೇದಿಕೆಯಲ್ಲಿ ಏನು MULBAGAL ನಾಗರಿಕರು ಏನಿದ್ದೀರಿ ಎಲ್ರಿಗೂ ಕೂಡ ಒಂದು ಉಚಿತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಮುಂಚೆ ಕೂಡ ಭಾಳಷ್ಟು ಜನ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮಗಳು ಮಾಡಿರ್ಬೋದು, ಸ್ವಲ್ಪ ಮಟ್ಟಿಗೆ ಅವ್ರ ಕೈಲಾದ ಮಟ್ಟಿಗೆ ಮಾಡಿರ್ಬೋದು. ಅವ್ರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತಾ, ಏನು ನಾಳೆ ಕಾರ್ಯಕ್ರಮ ಇದೆ, ನಾಳೆ ಬಹುದೊಡ್ಡ ಕಾರ್ಯಕ್ರಮವಾಗಿದ್ದು ಸುಮಾರು 20,000ರಿಂದ 25,000 ಹೆಲ್ಮೆಟ್ಗಳನ್ನ ವಿತರಣೆ ಮಾಡೋ ನಿಟ್ಟಿನಲ್ಲಿ ಒಂದು ವಾರದಿಂದ ಅದರ ಸಲುವಾಗಿ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಏನು ಹೆಲ್ಮೆಟ್ ವಿತರಣೆಗೆ ಇಷ್ಟೊಂದು ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆಯಾ ಏನು ಅಂತ ಕೆಲವ್ರಿಗೆಲ್ಲ ಕ್ವಶನ್ ಬರ್ಬೋದು. ಮುಖ್ಯ ಉದ್ದೇಶ ಏನು, ಹೆಲ್ಮೆಟ್ ಕೊಡುವುದೊಂದೇ ಉದ್ದೇಶ ಅಲ್ಲ. ಹೆಲ್ಮೆಟ್ ಕೊಡುವಾಗ ಯಾವುದೇ ತೊಂದರೆಗಳಾಗಬಾರ್ದು, ನೂಕು ನುಗ್ಗಲಾಗಬಾರ್ದು, ಮತ್ತು ಎಲ್ಲ ಕೂಡ ಏನು ಆ ಪ್ರಿಕಾಷನರಿ ಮೆಷರ್ಸ್ ಅಂತ ಹೇಳ್ತೀವಿ, ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವೆಲ್ಲ ಮಾಡಿಕೊಂಡು ಸುಸೂತ್ರವಾಗಿ ಈ ಕಾರ್ಯಕ್ರಮ ನಡಿಬೇಕು. ಅದಕ್ಕಾಗಿ ಆ್ಯಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು, ಫೈರ್ ಇಂಜನ್ ವ್ಯವಸ್ಥೆ ಇರ್ಬೋದು, ಮತ್ತು ಇವರಿಗೆ ನಮ್ಮ ಪೊಲೀಸ್ ಭದ್ರತೆ ಇರ್ಬೋದು, ಮತ್ತು ಇವರಿಗೆ ಅದು ವಿತರಣೆ ಮಾಡಲು ಸುಮಾರು 54 ಕ್ಯೂಗಳನ್ನ ಮಾಡಲಾಗಿದೆ. 54 ಕ್ಯೂಗಳೇನು ವಿಶೇಷ ಅಂದರೆ ಹೆಚ್ಚು ಕಮ್ಮಿ ಯಾವುದೇ ಗೊಂದಲ ಮತ್ತು ರಶ್ ಇಲ್ದಂಗೆ ಸರಾಗವಾಗಿ ಸಾಗಲಿ, ಸರಾಗವಾಗಿ ಹಂಚಿಕೆ ಆಗಲಿ, ಎಲ್ಲರೂ ಕೂಡ ಪ್ರತಿಯೊಬ್ಬರು ನಾಗರಿಕರು, MULBAGAL ನ ನಾಗರಿಕರು ಇದರ ಸೌಲಭ್ಯವನ್ನು ಪಡ್ಕೊಳ್ಳಿ, ಎಲ್ರಿಗೂ ಕೂಡ ಹೆಲ್ಮೆಟ್ ದೊರಕೋ ಥರ ಆಗಲಿ, ಯಾವುದೇ ನೂಕು ನುಗ್ಗಲು ಬೇಡ ಅನ್ನೋ ನಿಟ್ಟಿನಲ್ಲಿ ಇಷ್ಟೊಂದು ಶ್ರಮವಹಿಸ್ತಾ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದ ಆದಿನಾರಾಯಣವರು ಭಾಳಷ್ಟು ಶ್ರಮ ಪಟ್ಟಿರ್ತಾರೆ. ಅವರೇ ಖುದ್ದಾಗಿ ನಿಂತು ಸುಮಾರು 3-4 ದಿವಸದಿಂದ ಪ್ರತಿಯೊಂದು ವ್ಯವಸ್ಥೆಯನ್ನು ಕೂಡ ಅವರೇ ಅದನ್ನು ಮೇಲುಸ್ತುವಾರಿ ತಗೊತ, ಅವರೇ ಕೆಲವು ಕಡೆ ನಿಂತು ಈ ಥರ ಕೆಲಸ ಮಾಡಬೇಕು ಅಂತ ಹೇಳ್ತಾ ಭಾಳಷ್ಟು ಶ್ರಮವನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ MULBAGALINA ನಾಗರಿಕ ಬಂಧುಗಳೇ, ನಾಳೆ 4ನೇ ತಾರೀಕು ಏನು ಫೆಬ್ರವರಿ 4ನೇ ತಾರೀಕು ತಾವೆಲ್ಲರೂ ಕೂಡ ಆಗಮಿಸಿ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಎಲ್ಲರೂ ಕೂಡ ಹೆಲ್ಮೆಟ್ಗಳನ್ನ ಪಡೆಯೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ.
ಒಂದು ವಿಶೇಷ ಹೇಳಬೇಕು ಅಂದರೆ ಏನಾಗಿತ್ತು, ಕರಪತ್ರಗಳಲ್ಲಿ ಕೆಲವು RC book ಬೇಕು ಮತ್ತು ಲೈಸೆನ್ಸ್ ಬೇಕು, ಈ ಥರ ಅದರಲ್ಲಿ ಮುದ್ರಣವಾಗಿತ್ತು. ಆದರೆ ಯಾವುದೇ ದಾಖಲೆ ಕೂಡ ನಮಗೆ ನಾಳೆ ಅವಶ್ಯಕತೆ ಇರೋದಿಲ್ಲ. ಎಲ್ಲರೂ ಕೂಡ ತಮ್ಮ ತಮ್ಮ ವಾಹನಗಳೇನಿದ್ದಾವೆ, ಟೂ ವೀಲರ್ಸ್ ಏನಿದ್ದಾವೆ, ಅದನ್ನು ತಗೊಬಂದು ಹೆಲ್ಮೆಟ್ನ ಪಡ್ಕೊಂಡು ಹೋಗ್ಬೋದು. ನೀವು ಯಾವುದೇ ದಾಖಲಾತಿಯನ್ನು ಕೂಡ ನಮಗೆ ಸಲ್ಲಿಸೋ ಅವಶ್ಯಕತೆ ಇರೋದಿಲ್ಲ ಅಂತ ಈ ಮೂಲಕ ತಮ್ಮಲ್ಲಿ ವಿಶೇಷ ಗಮನಕ್ಕೆ ತರೋಕ್ಕೆ ಇಚ್ಛೆಪಡ್ತೀವಿ.